Ganesh Chaturthi ಏನೋ ಬಂದೇ ಬಿಡ್ತ್ರಿ. ನಮ್ಮ ಗಣಪಗ ಇಷ್ಟ ಆಗೋ ತಿಂಡಿಗಳು ಮಾಡದೇ ಮಾಡದ್ರಿ. ಅದ್ರಾಗ ನಮ್ಮ ಗಣಪತಿಗೆ ಭಾಳ ಇಷ್ಟ ಆಗೋದಂದ್ರೆ ಈ ಮೋದಕ್ ರೀ. ಹಂಗಾದ್ರೆ ಬರ್ರಿ ಇವತ್ತ ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ ಪರ್ಫೆಕ್ಟ್ ಶೇಪ್ನಾಗ ಈ ರುಚಿ ರುಚಂದು ಮೋದಕ ನಾ ಹೆಂಗೆ ಮಾಡೀನಂತ ತೋರಿಸ್ತೀನಂತ್ರಿ. ಈ ಮೋದಕ್ ಮಾಡ್ಲಕ್ಕ ನಾ ಏನು ಮಾಡ್ತೀನಿ ರೀ, ಒಂದು ಸ್ಟಫಿಂಗ್ ರೆಡಿ ಮಾಡ್ಕೋತೀನಿ ರೀ. ಅದೇ ರೀ ಹೂರಣ ರೆಡಿ ಮಾಡ್ಕೋತೀನಂತ. ಅದಕ್ಕೆ ಒಂದು ಪ್ಯಾನಿನಾಗ ಒಂದು ಚಮಚ ತುಪ್ಪ ಹಾಕೀನಿ ರೀ. ಸ್ವಲ್ಪ ಕಾಯ್ತಂದ್ರೆ ಏನು ಮಾಡ್ತೀನಿ ರೀ, ಇಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಏನು ರೀ ಇಲ್ಲಿ ಬೆಲ್ಲ ತೊಗೊಂಡೇನಿ ರೀ. ಅಂದ್ರೆ ಮುಕ್ಕಾಲು ಬಟ್ಲದರೆ ಹೆಚ್ಚು ಕಮ್ಮಿ ಅಷ್ಟು ಬೆಲ್ಲ ತೊಗೊಂಡೇನಿ ರೀ. ಇದಕ್ಕೆ ಏನು ಮಾಡ್ತೀನಿ ರೀ ಅಂತಂದ್ರೆ ಇದಕ್ಕೆ ಸ್ವಲ್ಪ ಹುರಿತೀನಂತ. ಅಂದ್ರೆ ಇದಕ್ಕೆ ಸ್ವಲ್ಪ ಇಲ್ಲಿ ಕರ್ಗಿಸ್ಕೋತೀನಂತ. ಅಂದ್ರೆ ಪಾಕ ಏನು ಮಾಡ್ಕೊಳ್ಳೋದು ಬೇಕಾಗಿಲ್ಲ ರೀ. ಸ್ವಲ್ಪ ಒಂದು 2ರಿಂದ 3 ನಿಮಿಷ ಇದಕ್ಕೆ ಕುದಿಸ್ತಾರೆ ಸಾಕ್ರಿ. ನೋಡ್ರಿ ಹಿಂಗಾಯ್ತಂದ್ರೆ ಏನು ಮಾಡ್ತೀನಿ ರೀ, ಒಂದು ಬಟ್ಟಲು ನಾ ಇಲ್ಲಿ ಹಸಿ ತೆಂಗಿನಕಾಯ್ದು ತುರಿ ಸೇರಿಸ್ಕೊಳತ್ತೀನಿ ರೀ. ತುರಿ ಅಲ್ರಿ ಇದು, ಅಂದ್ರೇನು ನಾ ಇದು ತುರ್ದೇನು ಹಾಕಿಲ್ರಿ. ಇದಕ್ಕೇನು ಮಾಡೀನಿ ರೀ, ನಾ ಮಿಕ್ಸಿನಾಗ ಹಾಕಿ ಗ್ರೈಂಡ್ ಮಾಡ್ಕೊಂಡು ಸೇರ್ಸೀನಿ ರೀ. ಈಗ ನೋಡ್ರಿ ಸಣ್ಣ ಉರಿನಾಗ ಕಂಟಿನ್ಯೂಯಸ್ಲಿ ನಾವೇನು ಮಾಡ್ಬೇಕಾಗ್ತದೆ, ಇದಕ್ಕೆ ಹುರಿಬೇಕಾಗ್ತದೆ ರೀ. ಹಿಂಗೆ ಕಲರ್ ಬರ್ಬೇಕ್ರಿ, ಅಲ್ಲಿಂದ ತನ ಹುರಿಬೇಕಾಗ್ತದೆ. ನೋಡ್ರಿ ಎಲ್ಲ ಅಟ್ಸಾದ್ರಿ. ಈಗ ಇದ್ರಾಗ ಏನು ಮಾಡ್ತೀನಿ ರೀ, ಒಂದಿಸು ಗಸಗಸೆ ಸೇರಿಸ್ಲತ್ತೀನಿ ರೀ. ಸ್ವಲ್ಪ ಹುರ್ದೀನಿ ರೀ, ಅವಕ್ಕೆ ಜಾಸ್ತಿನೂ ಹುರಿದಿಲ್ಲ, ಹಾಗೆ ಹಾಕೀನಿ ರೀ. ಮತ್ತು ಒಂದು ನಾಲ್ಕೇ ನಾಲ್ಕು ಇಲಾಯ್ಚಿಗೆ ಏನು ಮಾಡೀನಿ ರೀ, ಕುಟ್ಟಿ ಪುಡಿ ಮಾಡಿ ಸೇರ್ಸೀನಿ ರೀ. ಅಂದ್ರೆ ನಾ ಇಲ್ಲಿ ಸಕ್ಕರೆ ಹಾಕಿ ಕುಟ್ಟಿ ಪುಡಿ ಮಾಡಿ ಸೇರಿಸ್ಲತ್ತೀನಿ ರೀ. ಈಗ ಎಲ್ಲ ಹಾಕಿದ್ಮೇಲೂ 1ರಿಂದ 2 ನಿಮಿಷ ಇದಕ್ಕೆ ಹಿಂಗೆ ಕೈ ಆಡಿಸ್ಕೊತ ಆಡಿಸ್ಕೊತ ಇದಕ್ಕೆ ಏನು ಮಾಡ್ಬೇಕಾಗ್ತದೆ, ಹುರಿಬೇಕಾಗ್ತದೆ. ಮತ್ತು ಪೂರ್ತಿ ಆರ್ಲಕ್ಕ ಬಿಟ್ಬಿಡ್ತೀನಿ ರೀ. ಈಗ ಅಲ್ಲಿಂದ ತನ ಏನು ಮಾಡ್ತೀನಿ ರೀ, ನಾ ಇಲ್ಲಿ ಒಂದು ಅರ್ಧ ಬಟ್ಟಲು ನೀರಿನಾಗ ಅರ್ಧ ಬಟ್ಟಲು ಏನು ಮಾಡ್ತೀನಿ ರೀ, ಕಾಯ್ದಾರಿದ್ದು ಹಾಲು ಸೇರಿಸ್ಲತ್ತೀನಿ ರೀ. ಹಾಗೆ ಇಲ್ಲಿ ಒಂದು ಅರ್ಧ ಚಮಚ ತುಪ್ಪನೂ ಸೇರಿಸ್ಬಿಡ್ತೀನಂತ್ರಿ. ಈಗ ಇದಕ್ಕೆ ಕುದಿಲಕ್ಕ ನಾವು ಬಿಟ್ಟು ಬಿಡಬೇಕಾಗ್ತದ್ರಿ. ಈಗ ಹಿಂಗೆ ಸಳಮಳ ಸಳಮಳ ಕುದಿಲತ್ತಂದ್ರೆ ಏನು ಮಾಡ್ತೀನಿ ರೀ, ನಾ ಇಲ್ಲಿ ಒಂದು ಬಟ್ಟಲು ಅಕ್ಕಿ ಹಿಟ್ಟು ಇದ್ರಾಗ ಸೇರಿಸ್ತೀನಂತ್ರಿ. ಮೆಜರ್ಮೆಂಟ್ ನೋಡ್ಕೋರಿ, ಹಾಲು ನೀರು ಸೇರಿ ಒಂದು ಬಟ್ಟಲು ಆಗ್ಯದ್ರಿ. ಅದ್ರಾಗ ಒಂದು ಬಟ್ಟಲು ಅಕ್ಕಿ ಹಿಟ್ಟು ಸೇರಿಸ್ಬೇಕ್ರಿ. ನಾ ಈಗ ಇಲ್ಲೇನು ಮಾಡೀನಿ ರೀ, ಒಂದು ಸ್ವಲ್ಪ ಅಂದ್ರೆ 1/4 ಟೀ ಸ್ಪೂನು ಉಪ್ಪು ಸೇರ್ಸೀನಿ ರೀ. ಆ ಪಾರ್ಟು ಹೆಂಗೋ ಆಗಿ ಇಲ್ಲಿ ಕಟ್ ಆಗ್ಯದ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಆದ್ರೆ ಈ ಕಣಕದಾಗ ನಾವು ಉಪ್ಪು ಸೇರಿಸ್ಲೇಬೇಕ್ರಿ, ಇಲ್ಲಾಂದ್ರೆ ಟೇಸ್ಟ್ ಬರಲ್ರಿ. ಈಗ ಚಂದ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ರೀ, ಸ್ಟವ್ ಆಫ್ ಮಾಡಿ ಮ್ಯಾಲೆ ಮುಚ್ಚಿ ಇದಕ್ಕೆ ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಬಿಡ್ತೀನಿ ರೀ. ಒಂದು 10 ನಿಮಿಷ ಆದ್ಮೇಲೆ ನೋಡ್ರಿ ಹಿಂಗಾಗಿರ್ತದೆ ಮತ್ತು ಸ್ವಲ್ಪ ಆರಿರ್ತದೆ. ಇನ್ನೊಂದು ಪ್ಲೇಟ್ನಾಗ ಎಲ್ಲ ತೆಗ್ದೇನು ಮಾಡ್ತೀನಿ ರೀ, ಇದಕ್ಕೆ ಈಗ ನಾದ್ಕೋಬೇಕಾಗ್ತದ್ರಿ. ಚಲೋ ನಾವು ಮೆತ್ತಗೆ ನಾದ್ಕೋಬೇಕಾಗ್ತದ್ರಿ. ಕೈಲಿಂದ ಆಗಲ್ಲ ಅಂತಂದ್ರೆ ಒಂದು ಗ್ಲಾಸರ ತಗೋರಿ, ಇಲ್ಲ ಬಟ್ಟಲರ ತಗೊಂಡು ನಾವು ಅದಕ್ಕೆ ಮೆತ್ತಗೆ ಮಾಡ್ಕೋಬೋದ್ರಿ. ಆದ್ರೆ ನಂಗೆ ಕೈಲಿಂದೆ ಸರಿಗೆ ಅನ್ನಿಸ್ತ್ರಿ. ಹಿಂಗಾಗಿ ಏನು ಮಾಡ್ತೀನಿ ರೀ, ಕೈಲಿಂದೆ ಮಾಡ್ಕೋತೀನಿ. ಸ್ವಲ್ಪ ತುಪ್ಪ ಹಚ್ಚಿ ಒಂದು ಸ್ವಲ್ಪ ಗಸಗಸ ಇದಕ್ಕೆ ನಾದ್ಕೋತೀನಂತ್ರಿ. ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ.
ನಿಮಗೆ ತೋರಿಸ್ತೀನಂತ ಹೆಂಗಾಗ್ಬೇಕಂತ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದಂತ. ಪರ್ಫೆಕ್ಟಾಗಿ ನಮ್ಮದು ಮೋದಕ್ ಇಲ್ಲಿ ರೆಡಿ ಆಗ್ತಾವ್ರಿ. ಈಗ ನೋಡ್ರಿ, ನಿಮ್ಮಲ್ಲಿ ಈ ಮೋಲ್ಡ್ ಇದ್ದು ಅಂತಂದ್ರೆ ಮೋಲ್ಡ್ನಾಗ ಮಾಡ್ಕೋರಿ, ಇರಲಿಲ್ಲ ಅಂತಂದ್ರೆ ನಾವು ಕೈಲಿಂದ ಹೆಂಗೆ ಮಾಡ್ಬೋದು, ವಿತೌಟ್ ಮೋಲ್ಡ್ನು ಹೆಂಗೆ ಮಾಡ್ಬೋದು ಅಂತ ನಮ್ಮ ಮುಂದೆ ತೋರಿಸ್ತೀನಂತ್ರಿ. ಮೂರು ಟೈಪ್ನ ಇಲ್ಲಿ ನಿಮಗೆ ತೋರಿಸ್ತೀನಂತ್ರಿ. ಮೊದಲು ನೋಡ್ರಿ, ನಾವು ವಿದೌಟ್ ಮೋಲ್ಡ್ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಒಂದು ಸಣ್ಣದು ಉಳ್ಳಿ ತೊಗೊಂಡು ಹಿಂಗೆ ಚಪೂಟ್ ಮಾಡ್ಕೋತೀನಂತ್ರಿ, ಹಿಂಗೆ ಗುಂಡಕ್ಕೆ ಮಾಡ್ಕೋತೀನಂತ. ಈಗೇನು ಮಾಡ್ತೀನಿ ರೀ, ಇದ್ರದ್ದು ಮಿಡಲ್ನಾಗ ಸ್ವಲ್ಪ ಈ ಹೂರುನು ಇಟ್ಬಿಡ್ತೀನಂತ್ರಿ. ಹೂರುನು ಇಟ್ಟು ಆದ್ಮೇಲೆ ನಾವೀಗ ಸಣ್ಣ ಸಣ್ಣ ನೀಲ್ಗಿಗಳು ಹಾಕೋತಾ ಹೋಗ್ಬೇಕ್ರಿ. ಈಗ ನೀಲ್ಗಿ ಹಾಕ್ಲಕ್ಕೆ ಬರಲಿಲ್ಲ ಅಂದ್ರೆ ಏನಿಲ್ರಿ, ಸುಮ್ಮ ಪ್ಲೇನಾಗಿ ನೀವು ಮಡಚ್ಕೋರಿ. ಮಡಚ್ಕೊಂಡು ಏನು ಮಾಡ್ಬೇಕಂತಂದ್ರೆ ಒಂದು ಚಾಕುರ ತೊಗೋಬೇಕ್ರಿ, ಇಲ್ಲ ಅಂತಂದ್ರೆ ಒಂದು ಚಮಚರ ತೊಗೋಬೇಕ್ರಿ. ತೊಗೊಂಡು ಹಿಂಗೆ ಕಟ್ ಹೊಡ್ಕೋತಾ ಹೋಗ್ಬೇಕ್ರಿ. ಭಾಳ ಡೀಪ್ನು ನಾವು ಕಟ್ ಹೊಡಿಬಾರ್ದು, ಯಾಕಂದ್ರೆ ಸ್ಟಫಿಂಗು ಹೊರಗೆ ಬಂದುಬಿಡ್ತದ. ನೋಡ್ರಿ, ಏನು ಪರ್ಫೆಕ್ಟಾಗಿ ಡಿಸೈನ್ ಬಂದದಂತ ಮತ್ತು ಶೇಪ್ನು ಬಂದದ್ರಿ. ನೋಡ್ರಿ, ಯಾವ ಮೋಲ್ಡು ಗೀಲ್ಡು ಏನು ಬೇಕಾಗಿಲ್ರಿ, ಆರಾಮಾಗಿ ನಾವು ಹಿಂಗೇನು ಮಾಡ್ಕೋಬೋದು. ಇದೇನೀಗ ಅಂತಂದ್ರೆ ನಾವು ವಿದೌಟ್ ಮೋಲ್ಡ್ ಹೆಂಗೆ ಮಾಡೀನಂತ ತೋರಿಸ್ತೀನಿ ರೀ. ಈಗ ಎರಡು ಮೋಲ್ಡ್ನಾಗ ಹಾಕಿನೂ ಮಾಡಿನೂ ನಿಮ್ಗೆ ತೋರಿಸ್ತೀನಂತ. ಸೇಮ್ ಹಾಗೆ ಏನು ಮಾಡ್ತೀನಿ ರೀ, ಸಣ್ಣ ಸಣ್ಣ ಎರಡು ಈ ಥರ ಚಪ್ಪುಟ್ಟು ಪೂರಿಗಳು ಮಾಡ್ಕೋತೀನಂತ. ಮಾಡಿಕೊಂಡು ಈಗ ಅದು ಏನು ನಮ್ಮಲ್ಲಿ ಪ್ಲಾಸ್ಟಿಕ್ದಿತ್ತಲ್ರಿ ಮೋಲ್ಡು, ಅದ್ರಾಗ ಮಾಡ್ತೀನಂತ್ರಿ. ಈಗ ಕರ್ಜಿಕಾಯಿ ಎಲ್ಲ ಹೆಂಗೆ ಮಾಡ್ತೇವಲ್ರಿ ಅದೇ ಥರ ಮಾಡ್ಕೋಬೇಕಾಗ್ತದ. ಭಾಳ ಈಸಿದಾಗ ಆಗ್ತಾವ್ರಿ ಇದ್ರಾಗ ಆದ್ರೆ. ನೋಡ್ರಿ, ಸ್ವಲ್ಪ ಸ್ಟಫಿಂಗ್ ಇಟ್ಟಿನ್ರಿ, ಅದ್ರ ಮೇಲೆ ಇನ್ನೊಂದು ಈ ಪೂರಿ ಇಟ್ಟು ಏನು ಮಾಡ್ತೀನಿ ರೀ, ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತಾರೆ ಆಯ್ತು ರೀ, ನಮ್ಮದು ಮೋದಕ್ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಅಂದ್ರೇನು ಡಿಸೈನು ಚಲೋ ಬರ್ತದ್ರಿ ಇದ್ರಾಗ ಮಾಡೋದ್ರಲ್ಲಿಂದ ನಿಮಗೆ ತೋರಿಸ್ತೀನಂತ. ನೋಡ್ರಿ, ಏನು ಚಲೋ ಕಾಣತ್ತದಂತ. ಈಗ ಇದಕ್ಕೂ ತೆಗ್ದಿಡ್ತೀನಿ ರೀ. ಸ್ವಲ್ಪ ಅದಕ್ಕೆ ನಾವು ತುಪ್ಪ ಇಲ್ಲ ಎಣ್ಣೆ ಹಚ್ಕೋಬೇಕಾಗ್ತದ್ರಿ. ಅಂದ್ರೆ ಇದು ಮೆತ್ಕೊಳ್ಳಲ್ಲ, ಅಂದ್ರೆ ಮೋಲ್ಡಿಗೆ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ನಾವು ಹಚ್ಕೊಲೇಬೇಕಾಗ್ತದ. ಈಗ ಈ ಮೆಟಲ್ ಮೋಲ್ಡ್ನಾಗ ಮಾಡಿ ತೋರಿಸ್ತೀನಂತ್ರಿ. ಸ್ವಲ್ಪ ಇದಕ್ಕೆ ತುಪ್ಪ ಒರೆಸ್ಕೊಲತ್ತೀನಿ ರೀ ನಾನು. ತುಪ್ಪ ಒರೆಸ್ಕೊಂಡು ಏನು ಮಾಡ್ತೀನಿ ರೀ ಅಂತಂದ್ರೆ ಸಣ್ಣ ಸಣ್ಣ ಉಳ್ಳಿಗಳು ತೊಗೊಂಡು ಅವಕ್ಕೂ ಹಿಂಗೆ ಚಪೂಟ್ ಮಾಡ್ಕೋತೀನಂತ್ರಿ. ಇಲ್ಲೂ ಎರಡು ಸಣ್ಣ ಉಳ್ಳಿಗಳು ತೊಗೊಂಡು ಈ ಥರ ಮಾಡಿಕೊಂಡು ಎರಡು ಕಡೆ ಅಷ್ಟೇ ನಾನು ಇಟ್ಬಿಡ್ತೀನಂತ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರ್ರಿ, ನಾ ಹಿಂಗೆ ಮಾಡ್ಲತ್ತೀನಿ ರೀ. ಈಗ ನೋಡ್ರಿ, ಸ್ವಲ್ಪ ಇದಕ್ಕೆ ಏನು ಮಾಡ್ತೀನಿ ರೀ, ಹಿಂಗೆ ಪ್ರೆಸ್ ಮಾಡ್ಕೋತೀನಂತ. ಮಾಡಿಕೊಂಡು ಈಗ ಒಳಗೆ ಈ ಥರ ಬಟ್ಟೆ ಹಾಕಿ ಏನು ಮಾಡ್ತೀನಿ ರೀ ನಾನು, ಎಲ್ಲ ಅಂಟಿಸ್ತೀನಂತ್ರಿ ಆ ಮೋಲ್ಡಿಗೆ. ಅಂದ್ರೆ ಏನ್ರಿ, ನಮಗಲ್ಲಿ ಡಿಸೈನ್ ಬರಬೇಕಲ್ಲ, ಹಿಂಗಾಗಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಳಗೆ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ತೀನಿ ರೀ. ಇಲ್ಲ ಅಂತಂದ್ರೆ ನೀವು ಹಿಟ್ಟು ತೊಗೊಂಡು ಡೈರೆಕ್ಟಾಗಿ ಈ ಹೋಲ್ನಾಗಿಂದ ಒಳಗೆ ಹಾಕಿನೂ ಅದಕ್ಕೆ ಪ್ರೆಸ್ ಮಾಡ್ಕೋತಾ ಮಾಡ್ಬೋದು ರೀ. ಈಗ ನೋಡ್ರಿ, ಮತ್ತಿದ್ರಾಗ ನಾನು ಹೂರಣ ಸೇರಿಸ್ಲತ್ತೀನಿ ರೀ.
ಹೂರಣ ಸೇರಿಸಿ ಈಗ ಇದಕ್ಕೆ ಸೀಲ್ ಮಾಡ್ಕೊಳ್ಳಮಂತ್ರಿ. ಸ್ವಲ್ಪ ಕ್ವಾಂಟಿಟಿನಾಗ ನಮ್ಮದು ಕಣಕ ತೊಗೊಂಡು ಇದಕ್ಕೆ ಏನು ಮಾಡ್ತೀನಿ ರೀ, ಕ್ಲೋಸ್ ಮಾಡಿಬಿಡ್ತೀನಿ ಅಂತಂದ್ರೆ ಏನು ರೀ, ಸೀಲ್ ಮಾಡಿಬಿಡ್ತೀನಂತ. ಆಯ್ತು ರೀ, ಭಾಳ ಈಸಿ ಅದ ರೀ. ಮೋಲ್ಡ್ನಾಗ ಆದ್ರೆ ಪಟ ಪಟ ಆಗಿಬಿಡ್ತಾವ ನೋಡ್ರಿ. ಪರ್ಫೆಕ್ಟಾಗಿ ನಮ್ಮ ಮೋದಕ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ನೋಡ್ರಿ, ಏನು ಪರ್ಫೆಕ್ಟ್ ಶೇಪು ಮತ್ತು ಪರ್ಫೆಕ್ಟ್ ಡಿಸೈನ್ ಬಂದದಂತ ನಿಮಗೆ ಕಾಣಿಸ್ಲತ್ತಿರ್ಬೇಕ್ರಿ. ಈಗ ಉಳ್ದಿವ್ನು ಎಲ್ಲ ಹೀಗೆ ಮಾಡಿ ಇಟ್ಬಿಡ್ತೀನಂತ್ರಿ. ಈಗ ಒಂದು ಜರಡಿ ತೊಗೊಂಡೀನಿ. ಈಗ ಬಾಳೆ ಎಲೆ ಇಲ್ಲಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಒರೆಸಿ ಡೈರೆಕ್ಟಾಗಿ ಮಾಡಿದ ಮೋದಕಗಳು ಅದ್ರಾಗ ಇಡ್ಬೋದ್ರಿ. ಇಲ್ಲ ಅಂತಂದ್ರೆ ಹಿಂಗೆ ಬಾಳೆ ಎಲೆ ಇತ್ತಂದ್ರೆ ಬಾಳೆ ಎಲೆ ಮೇಲೆ ಒಂದೊಂದೇ ಈ ಮೋದಕಗಳಿಗೆ ಇಟ್ಕೋತಾ ಹೋಗ್ಬೇಕಾಗ್ತದ್ರಿ. ಎಷ್ಟು ಹಿಡಿಸ್ತಾವೋ ಅಷ್ಟು ನಾವು ಇದ್ರಾಗ ಇಟ್ಕೋತಾ ಹೋಗ್ಬೇಕ್ರಿ. ಈಗ ಇವನು ಇದ್ರಾಗೆ ಇಟ್ಬಿಡ್ತೀನಂತ್ರಿ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ನಾ ಇಲ್ಲಿ ಕೇಸರಿ ದಳಗಳು ತೊಗೊಂಡೇನ್ರಿ. ಈಗೇನು ಮಾಡ್ತೀನಿ ರೀ, ಒಂದೊಂದೇ ದಳಗಳು ಈ ಮೋದಕಗಳ ಮೇಲೆ ಇಟ್ಕೋತಾ ಹೋಗ್ತೀನಂತ್ರಿ. ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿನೂ ಇಡ್ರಿ, ನಡೀತದ್ರಿ. ಇವು ನೋಡ್ಲಕ್ಕಂತೂ ಭಾಳ ಅಂದ್ರೆ ಭಾಳ ಚಲೋ ಕಾಣಿಸ್ತಾವ್ರಿ. ಸ್ಟೀಮ್ ಮಾಡಿದ್ಮೇಲಂತೂ ಮಸ್ತ್ ಕಲರ್ ಬರ್ತದ್ರಿ ಇದರ್ಲಿಂದ. ಈಗೇನು ಮಾಡ್ತೀನಿ ರೀ, ಮ್ಯಾಲೆ ಮುಚ್ಚಿ ಒಂದು 10 ನಿಮಿಷ ಮೀಡಿಯಮ್ ಹೈ ಫ್ಲೇಮ್ನಾಗ ಇವಕ್ಕೆ ಸ್ಟೀಮ್ ಮಾಡಿಕೊಂಡು ತರ್ತೀನಂತ್ರಿ. ನೋಡ್ರಿ, ಪರ್ಫೆಕ್ಟಾಗಿ ನಮ್ಮ ಮೋದಕ್ಕಿಲ್ಲಿ ರೆಡಿ ಆಗ್ಯಾವ್ರಿ. ಎಲ್ಲೂ ಹರಿದಿಲ್ರಿ ಮತ್ತು ಎಲ್ಲೂ ಮುರಿದಿಲ್ರಿ. ಹಾಗಾದ್ರೆ ನೋಡಿರಲ್ರಿ ಮತ್ತು ಮೋದಕ್ ರೆಸಿಪಿ ಹೆಂಗೆ ಮಾಡಬೇಕು ಅಂತ. ನೀವು ಒಂದ್ಸಲ ಟ್ರೈ ಮಾಡಿರಿ ಈ ಸಲ ಗಣೇಶ್ ಚತುರ್ಥಿಗೆ. ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನ ಮಾಡ್ಕೊರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.